ಧರ್ಮದರ್ಶನದಲ್ಲಿ ಬಂದಂತವರು 1.5 ಗಂಟೆಯಲ್ಲಿ ದರ್ಶನ ಪಡೆದಿದ್ದಾರೆ. 300 ರೂಪಾಯಿ ಟಿಕೆಟ್ ತಗೊಂಡವರು ಅರ್ಧ ಗಂಟೆಯಲ್ಲಿ ದರ್ಶನ ಪಡೆದಿದ್ದಾರೆ. ಹಾಗೆ 1000 ರೂಪಾಯಿ ಟಿಕೆಟ್ ತಗೊಂಡವರು 10ರಿಂದ 15 ನಿಮಿಷ. ಇದು 11 ಗಂಟೆಯ ಸಂದರ್ಭದಲ್ಲಿ. ಈಗ 2 ಗಂಟೆಯ ಸಂದರ್ಭದಲ್ಲಿ ಧರ್ಮದರ್ಶನ 15 ನಿಮಿಷದಲ್ಲಿ ಆಗಿದೆ. ಇನ್ನ 300 ರೂಪಾಯಿದು 10 ನಿಮಿಷದಲ್ಲಿ ಆಗಿದೆ. 1000 ರೂಪಾಯಿದು 2-3 ನಿಮಿಷದಲ್ಲಿ ದರ್ಶನ ಆಗಿದೆ. ಇದು ಬಹುಶಃ ಕಳೆದ 5-6 ವರ್ಷಗಳಿಗೆ ಹೋಲಿಕೆ ಮಾಡಿದ್ರೆ ಇಷ್ಟು ತ್ವರಿತವಾಗಿ ದರ್ಶನ ಆಗ್ತಾ ಇರೋದು ಒಂದು ರೀತಿ ದಾಖಲೆ ಅಂತ ನಾವು ಹೇಳ್ಬೋದು. ನಾನು ಈಗ ದಾರಿಯಲ್ಲಿ ಎಲ್ಲಾರನ್ನೂ ಮಾತಾಡಿಸ್ಕೊಂಡು ಬಂದೆ. ನೂರಾರು ಜನ ಸಾರ್ವಜನಿಕರನ್ನ ದಾರಿಯಲ್ಲಿ ಮಾತಾಡಿಸ್ದೆ. ಅವರೆಲ್ಲರೂ ಕೂಡ ಹಿಂದಿನ ವರ್ಷ 5-6 ಗಂಟೆ ತಗೊಳ್ತಾ ಇತ್ತು, ಇವತ್ತು 15-20 ನಿಮಿಷ, ಅರ್ಧ ಗಂಟೆ ಒಳಗಡೆ ದರ್ಶನ ಆಗಿದೆ ಅಂತ ನನಗಂತೂ ಹೇಳಿದ್ದಾರೆ. ತಮಗೂ ಏನ್ ಹೇಳಿದ್ದಾರೆ ತಮಗೆ ಗೊತ್ತಿದೆ. ಅವ್ರಿಗೆ ಎಷ್ಟು ಅವರು ಅವಸರದಲ್ಲಿದ್ದಾರೆ ಅಂದ್ರೆ ನನ್ಗೆ ಮಾತಾಡ್ಸೋದಕ್ಕೂ ಅವ್ರಿಗೆ ಪುರ್ಸತ್ತಿಲ್ಲ. ಯಾಕೆ ಅಂದ್ರೆ ಲೈನ್ ಅಷ್ಟು ಫಾಸ್ಟ್ ಆಗಿ ಮೂವ್ ಆಗ್ತಾ ಇದೆ. ಅವರು ಮಾತಾಡ್ಸೋದಕ್ಕಿಂತ ಲೈನ್ ಫಾಸ್ಟ್ ಆಗಿ ಮೂವ್ ಆಗ್ತಾ ಇರೋದ್ರಿಂದ ಅವ್ರಿಗೆ ಮಾತಾಡಿಸ್ಲಿಕ್ಕೆ ನಿಲ್ಲೋದಕ್ಕೂ ಆಗ್ತಾ ಇಲ್ಲ. ಯಾಕಂದ್ರೆ ಅಷ್ಟು ಸರಾಗವಾಗಿ ದರ್ಶನ ಕಾರ್ಯಕ್ರಮ ನಡೀತಾ ಇದೆ. ಇದನ್ನ ನೀವೆಲ್ಲ ನೋಡಿದೀರಾ ಅಂತ ನಾನು ಅನ್ಕೊಳ್ತೇನೆ. ನಮ್ಗಂತೂ ಬಹಳ ಸಂತೋಷ ಇದೆ. ಅರ್ಧ ದಿನದ ದರ್ಶನದಲ್ಲಿ 91,000 ಜನ ಅತಿ ಕಡಿಮೆ ಅವಧಿಯಲ್ಲಿ ದರ್ಶನ ಪಡ್ಕೊಂಡಿದ್ದಾರೆ ಅಂದ್ರೆ ನಾವು ಕೂಡ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥ ನಮ್ಮೆಲ್ಲರಿಗೂ ಎಲ್ಲೋ ಒಂದು ಕಡೆ ಸಾರ್ಥಕತೆ. ಜಿಲ್ಲಾಡಳಿತ ಆಗ್ಬೋದು, ಜಿಲ್ಲೆಯ ಎಲ್ಲಾ ಜನಪ್ರತಿನಿಧಿಗಳು ಪಕ್ಷಾತೀತವಾಗಿ ಎಲ್ಲಾ ಪಕ್ಷದವರು ಸೇರಿ ನಾವೆಲ್ಲರೂ ಕೂಡ ಬದಲಾವಣೆಗಳನ್ನ ಮಾಡಿ ಜಿಲ್ಲಾಡಳಿತ ಅದನ್ನ ಸಮರ್ಪಕವಾಗಿ ಅನುಷ್ಠಾನ ಮಾಡಿ ಇವತ್ತು ಎಲ್ಲೋ ಒಂದು ಕಡೆ ಶ್ರೀ ಸಾಮಾನ್ಯ ಕಾಮನ್ ಪರ್ಸನ್ ಅವ್ರಿಗೆ ತುಂಬಾ ಚೆನ್ನಾಗಿ ದರ್ಶನ ಆಗ್ತಾ ಇದೆ ಅಂತ ಹೇಳಿದ್ರೆ ಇದಕ್ಕಿಂತ ಬಹುಶಃ ನಮ್ಗೆ ಸಂತೋಷದ ವಿಷಯ ಮತ್ತೊಂದು ಇರ್ಲಿಕ್ಕಿಲ್ಲ. ಈಗ ತಾವ್ ಹೇಳ್ಬೋದು ಶ್ರೀ ಸಾಮಾನ್ಯರದೇನೋ ಖುಷಿಯಾಗಿದ್ದಾರೆ, ಹೋದ್ ವರ್ಷ 5-6 ಗಂಟೆ ತಗೊಳ್ತಾ ಇತ್ತು, ಈಗ 15-20 ನಿಮಿಷದಲ್ಲಿ ದರ್ಶನ ಆಗ್ತಾ ಇದೆ, ಆದ್ರೆ ಗಣ್ಯ ವ್ಯಕ್ತಿಗಳದ್ದೇನು ಅಂತ. ನಾನೊಂದು 3-4 ಗಣ್ಯ ವ್ಯಕ್ತಿಗಳು ಬಂದೋದವ್ರಿಗೆ ಮಾತಾಡದೆ, ಅವರು ಇವ್ರಿಗಿಂತ ಖುಷಿಯಾಗಿದ್ದಾರೆ. ಯಾಕೆ ಅಂದ್ರೆ ಇಷ್ಟು ಗೌರವವಾಗಿ ನಮ್ಗೆ ದರ್ಶನ ಆಗಿದೆ, ನಿಮ್ಗೆ ಧನ್ಯವಾದ, 100 ಧನ್ಯವಾದ ಅಂತ ಹೇಳಿ ಹೋಗಿದ್ದಾರೆ. ಕೆಲವರು ಬಹುಶಃ ಮಾಧ್ಯಮದ ಬಳಿನೂ ಕೂಡ ಮಾತಾಡಿರ್ಬಹುದು ಅಂತ ನಾನು ಅನ್ಕೊಳ್ತೇನೆ. ಪಕ್ಷಾತೀತವಾಗಿ ಇವತ್ತು ಏನು ಸುಧಾರಣೆ ಆಗಿದೆ, ಇದಕ್ಕೆ ಜನಗಳಿಗೆ ಅನುಕೂಲ ಆಗಿದೆ. ಮತ್ತು ಗಣ್ಯರಿಗೂ ಕೂಡ ಯಾವುದೇ ಒಂದು ಸಣ್ಣ ಅಡೆತಡೆ ಇಲ್ಲದೆ ಗಣ್ಯರಿಗೂ ದರ್ಶನ ಚೆನ್ನಾಗಿ ನಡೆದಿದೆ. ಒಟ್ಟಾರೆ ಇವತ್ತು ಸ್ಥಳೀಯ ಹಾಸನದ ಜನ ಅವ್ರಿಗೆ ಏನ್ ಭಾವನೆ ಇತ್ತು, ನಮ್ಮ ಊರ್ ದೇವ್ರ ದರ್ಶನ ನಾವೇ ಮಾಡಕ್ ಆಗೋದಿಲ್ಲ ಅನ್ನುವ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗ ತಾನೇ ಒಬ್ರು ಹೇಳಿದ್ರು, ಹೋದ್ ಬಾರಿ 5 ಗಂಟೆ ನಿಂತು ದೇವಸ್ಥಾನದವರೆಗೂ ಬಂದು ದರ್ಶನ ಆಗದೆ ವಾಪಸ್ ಹೋಗಿದ್ದೆ ಹೋದ್ ಬಾರಿ ಅಂತ. ಸ್ಥಳೀಯರಿಗೆ ನಮ್ ದೇವ್ರ ದರ್ಶನ ನಮಗೇ ಇಲ್ಲ ಅನ್ನುವಂತ ಭಾವನೆ ಇತ್ತು. ಇವತ್ತು ಸ್ಥಳೀಯರು ಕೂಡ ಲೈನು ಕಡಿಮೆ ಇದೆ ಅಂದ ಕೂಡಲೇ ಲೋಕಲ್ ಅವ್ರು ಇರೋರೆಲ್ಲ ಬಂದು ದರ್ಶನ ಆರಾಮಾಗಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಸ್ಥಳೀಯರಿಗೂ ಕೂಡ ಬಹಳ ಅನುಕೂಲ ಆಗಿದೆ, ಗಣ್ಯರಿಗೂ ಸರಾಗವಾಗಿ ನಡೆದಿದೆ. ಒಟ್ಟಾರೆ ಇದು ನಮ್ಗೆಲ್ಲರಿಗೂ ಕೂಡ ಸಂತೋಷದ ವಿಷಯ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.